ಬಿ ಜೆ ಪಿ ಪಕ್ಷದ ಫೈರ್ ಬ್ರ್ಯಾಂಡ್ ಅಂತಲೇ ಕರೆಸ್ಕೋತಾ ಇದ್ದಂತಹ Basanagouda Patil Yatnal B J P ಪಕ್ಷದಿಂದ ಈಗ ಕಿಕ್ಔಟ್ ಆಗಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆ ನಡೆಸ್ತಾ ಇದ್ರು ಅನ್ನೋ ಕಾರಣಕ್ಕೆ ಯತ್ನಾಳ್ ಅವರನ್ನು ಆರು ವರ್ಷ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಯತ್ನಾಳ್ ಉಚ್ಚಾಟನೆ ಆಗ್ತಿದ್ದ ಹಾಗೆ ಅವರ ಬೆಂಬಲಿಗರು ನಾವು ಸಹ ರಾಜೀನಾಮೆ ಕೊಡ್ತೀವಿ, ನಮ್ಮ ನಾಯಕನನ್ನು ಉಚ್ಚಾಟನೆ ಮಾಡಿದ್ದಾರೆ, ಅವರನ್ನು ಮತ್ತೆ ಪಕ್ಷಕ್ಕೆ ಕರ್ಕೋಬೇಕು, ಉಚ್ಚಾಟನೆಯನ್ನು ಕ್ಯಾನ್ಸಲ್ ಮಾಡಬೇಕು, ಈ ತೀರ್ಮಾನದಿಂದ ಹಿಂದೆ ಸರಿಬೇಕು ಅಂತೇಳಿ ಯತ್ನಾಳ್ ಬೆಂಬಲಿಗರು ಕೂಡ ಸಾಮೂಹಿಕವಾಗಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆದರೆ B J P high command Yatnal ಅವರ ಉಚ್ಚಾಟನೆ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಿಸುವುದು ಕಷ್ಟ. ಯಾಕಂದರೆ ಯತ್ನಾಳ್ ಅವರ ಉಚ್ಚಾಟನೆಯ ಹಿಂದೆ ಬಿ ಜೆ ಪಿ ಪಕ್ಷದ ಪ್ರಬಲ ನಾಯಕರೇ ಇದ್ದಾರೆ. ಯಡಿಯೂರಪ್ಪನವರು ಇದಕ್ಕೆ ಕಾರಣ ಅಂತೇಳಿ ಯತ್ನಾಳ್ ಈಗಾಗಲೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ B J P high command Yatnal ಅವರ ಉಚ್ಚಾಟನೆ ತೀರ್ಮಾನವನ್ನು ಮರುಪರಿಶೀಲನೆ ಮಾಡೋದು ಕಷ್ಟ ಸಾಧ್ಯ. ಕರ್ನಾಟಕದಲ್ಲಿ ಹಲವು ನಾಯಕರು ಈ ರೀತಿ ಅವರ ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಆ ರೀತಿ ಪಕ್ಷದಿಂದ ಕಿಕ್ಔಟ್ ಆಗಿದ್ದ ನಾಯಕರಲ್ಲಿ ಯಾರು ಕೂಡ ರಾಜಕೀಯವಾಗಿ ಮೇಲುಗೈ ಸಾಧಿಸಿಲ್ಲ. ಆ ಪಕ್ಷದಿಂದ ಉಚ್ಚಾಟನೆ ಆದ ನಂತರ ಅವರ ರಾಜಕೀಯ ಪತನ ಶುರು ಆಗಿದೆ. ಅವರು ಕೂಡ ರಾಜಕೀಯದ ಅಂಚಿಗೆ ಸರಿದಿದ್ದಾರೆ. ಅಂತಹ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡಬಹುದು. ಅದರಲ್ಲಿ ನಾವು ಪ್ರಮುಖವಾಗಿ ಕರ್ನಾಟಕದ ಮಟ್ಟಿಗೆ ನಾಲ್ಕು ಮಂದಿ ಪ್ರಬಲ ನಾಯಕರನ್ನು ಗುರುತಿಸ್ಬೋದು. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕಾಂಗ್ರೆಸ್ನಿಂದ ದೇವರಾಜ ಅರಸ್ ಅವರು ಉಚ್ಚಾಟನೆ ಆಗ್ತಾರೆ. ಆಗ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿರ್ತಾರೆ. ಅವರ ಕಾಲದಲ್ಲೇ ದೇವರಾಜ ಅರಸರನ್ನು ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡ್ತಾರೆ. ಅರಸು ಅವರು ಕಾಂಗ್ರೆಸ್ನಿಂದ ಉಚ್ಚಾಟನೆ ಆಗ್ತಿದ್ದಾಗೆ ಮತ್ತೊಂದು ಪಕ್ಷವನ್ನು ಕಟ್ತಾರೆ. ಆದರೆ ಅವರು ಸಕ್ಸಸ್ ಆಗೋದಿಲ್ಲ, ಅವರ ಪಕ್ಷವನ್ನು ಅಧಿಕಾರಕ್ಕೆ ತರೋದಲ್ಲಿ ಸಫಲರಾಗೋದಿಲ್ಲ. ಈ ರೀತಿ ದೇವರಾಜ ಅರಸು ಅವರು ರಾಜಕೀಯ ನೇಪಥ್ಯಕ್ಕೆ ಸರಿಯುವಂತೆ ಮಾಡುತ್ತೆ ಆ ಉಚ್ಚಾಟನೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜನತಾದಳದಿಂದ ರಾಮಕೃಷ್ಣ ಹೆಗ್ಗಡೆ ಅವರು ಉಚ್ಚಾಟನೆ ಆಗ್ತಾರೆ. ಪಕ್ಷ ವಿರೋಧಿ ಚಟುವಟಿಕೆ ಅಂತೇಳಿ ಅವರನ್ನು ಪಕ್ಷದಿಂದ ಹೊರ ಹಾಕಲಾಗತ್ತೆ. ದೇವೇಗೌಡರು ಪ್ರಧಾನಮಂತ್ರಿ ಆಗ್ತಾರೆ. ಪ್ರಧಾನಿಯಾದ ಕೆಲವೇ ದಿನಗಳಲ್ಲಿ ರಾಮಕೃಷ್ಣ ಹೆಗಡೆ ಅವರನ್ನು ಜನತಾದಳದಿಂದ ಉಚ್ಚಾಟನೆ ಮಾಡ್ತಾರೆ. ಆನಂತರ ರಾಮಕೃಷ್ಣ ಹೆಗಡೆಯವರು ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸ್ತಾರೆ. ಬಿ ಜೆ ಪಿಗೆ ಸಾಕಷ್ಟು ಶಕ್ತಿಯನ್ನು ತಂದುಕೊಡ್ತಾರೆ. ಆದರೆ ರಾಜಕೀಯವಾಗಿ ಹೆಗಡೆ ಅವರು ಮೇಲೆ ಏರೋದಕ್ಕಾಗೋದಿಲ್ಲ. ಅಲ್ಲಿಂದ ಅವರ ರಾಜಕೀಯ ಪತನ ಶುರುವಾಗತ್ತೆ ಅಂತ ಹೇಳ್ಬೋದು. ಕಳೆದ ವರ್ಷ ಬಿ ಜೆ ಪಿ ಪಕ್ಷದಿಂದ ಕೆ ಎಸ್ ಈಶ್ವರಪ್ಪ ಉಚ್ಚಾಟನೆ ಆಗ್ತಾರೆ. ಅವರು ಆ ಪಕ್ಷವನ್ನು ಕಟ್ಟಿ ಬೆಳೆಸ್ತಂದವರು. ಕರ್ನಾಟಕದಲ್ಲಿ ಬಿ ಜೆ ಪಿ ಈ ಮಟ್ಟಿಗೆ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಯಡಿಯೂರಪ್ಪನವರಷ್ಟೇ ಈಶ್ವರಪ್ಪನವರ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಅಂತಹ ನಾಯಕನನ್ನು ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಅವರು ಕೂಡ ಈಗಾಗಲೇ ರಾಜಕೀಯ ನೇಪಥ್ಯಕ್ಕೆ ಸರಿತಾ ಇದ್ದಾರೆ ಅಂತ ಹೇಳ್ಬೋದು. ಈಶ್ವರಪ್ಪನವರು ಯಾವಾಗ ಪಕ್ಷದಿಂದ ಉಚ್ಚಾಟನೆ ಆದರು ಆಗಿನಿಂದ ಅವರ ವರ್ಚಸ್ಸು ಸ್ವಲ್ಪ ಮಂಕಾಗ್ತಾ ಇದೆ ಅಂತ ಹೇಳ್ಬೋದು.
ಎರಡು ಸಾವಿರದ ಐದರಲ್ಲಿ ಜೆ ಡಿ ಎಸ್ನಿಂದ ಸಿದ್ದರಾಮಯ್ಯನವರು ಉಚ್ಚಾಟನೆ ಆಗ್ತಾರೆ. ಸಿದ್ದರಾಮಯ್ಯನವರು ಹುಬ್ಬಳ್ಳಿನಲ್ಲಿ ಅಹಿಂದ ಸಮಾವೇಶ ಮಾಡಿದ್ರು ಅನ್ನೋ ಕಾರಣಕ್ಕೆ ದೇವೇಗೌಡರು ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ದೇವೇಗೌಡರು ಅಂದ್ಕೊಂಡಿದ್ರು ಅಂತ ಕಾಣುತ್ತೆ, ಸಿದ್ದರಾಮಯ್ಯ ಉಚ್ಚಾಟನೆ ಆಗ್ತಿದ್ದಾಗೇ ಅವನ ರಾಜಕೀಯ ಜೀವನ ಅಂತ್ಯವಾಗತ್ತೆ, ಇನ್ನು ಮೇಲೆ ಇರೋದಕ್ಕೆ ಸಾಧ್ಯವಿಲ್ಲ, ದೇವರಾಜ ಅರಸು ಅಂತ ಘಟಾನುಘಟಿ ನಾಯಕನೇ ರಾಜಕೀಯವಾಗಿ ಮೇಲುಗೈ ಸಾಧಿಸೋಕ್ಕಾಗಲಿಲ್ಲ, ಬೇರೆ ಪಕ್ಷ ಕಟ್ಟಿ ಅಥವಾ ಬೇರೆ ಪಕ್ಷ ಸೇರಿಕೊಂಡು ಅವರೇನು ಮಾಡಲಿಕ್ಕಾಗಲಿಲ್ಲ, ರಾಮಕೃಷ್ಣ ಹೆಗಡೆ ಅಂತ ಪ್ರಬಲ ನಾಯಕ ಕೂಡ ಏನು ಮಾಡಲಿಕ್ಕಾಗಲಿಲ್ಲ, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡದೆ ಅವರ ರಾಜಕೀಯ ಜೀವನವೂ ಕೂಡ ಅಂತ್ಯವಾಯಿತು. ಅದೇ ರೀತಿ ಸಿದ್ದರಾಮಯ್ಯನವರ ರಾಜಕೀಯ ಜೀವನ ಕೂಡ ಅಂತ್ಯವಾಗತ್ತೆ ಅಂತಲೇ ದೇವೇಗೌಡರು ಭಾವಿಸಿರ್ತಾರೆ. ಆದರೆ ಸಿದ್ದರಾಮಯ್ಯನವರು ಕರ್ನಾಟಕ ರಾಜಕಾರಣದ ಪ್ರಬಲ ಶಕ್ತಿಯಾಗಿ ಹೊರಹೊಮ್ತಾರೆ. ಯಾಗ ಯಾವಾಗ ಅವರು ಜೆ ಡಿ ಎಸ್ನಿಂದ ಹೊರ ಹೋಗ್ತಾರೋ ಅಲ್ಲಿನಿಂದ ಅವರ ವರ್ಚಸ್ಸು ದುಪ್ಪಟ್ಟಾಗತ್ತೆ, ಜನಪ್ರಿಯತೆ ಹೆಚ್ಚಾಗತ್ತೆ. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ ಉಟ್ಕೊಳ್ಳುತ್ತೆ. ಸಿದ್ದರಾಮಯ್ಯನವರನ್ನು ಕಂಡ್ರೆ ಆರಾಧಿಸುವವರ ಸಂಖ್ಯೆ ಹೆಚ್ಚಾಗತ್ತೆ. ಎರಡು ಸಾವಿರದ ಐದರಲ್ಲಿ ಜೆ ಡಿ ಎಸ್ನಿಂದ ಸಿದ್ದರಾಮಯ್ಯ ಉಚ್ಚಾಟನೆ ಆಗ್ತಾರೆ. ಅದಾದ ನಂತರ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಎರಡು ಸಾವಿರದ ಆರರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಉಪಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸೋಲಿಸಲಿಕ್ಕೆ ಬಹಳನೇ ಪ್ರಯತ್ನಗಳು ನಡೆಯುತ್ತೆ. ಆದರೆ ಸಿದ್ದರಾಮಯ್ಯನವರು ತೊಡೆತಟ್ಟಿ ಜೆ ಡಿ ಎಸ್ ಅಭ್ಯರ್ಥಿ ವಿರುದ್ಧ ಗೆಲುವನ್ನು ಸಾಧಿಸ್ತಾರೆ. ಒಂದು ರೀತಿ ಅವರಿಗೆ ರಾಜಕೀಯ ಪುನರ್ಜನ್ಮ ಸಿಕ್ತು ಸಿದ್ದರಾಮಯ್ಯನವ್ರಿಗೆ ಅಂತ ಹೇಳ್ಬೋದು. ಅಲ್ಲಿಂದ ಸಿದ್ದರಾಮಯ್ಯನವರು ಹಿಂದೆ ತಿರುಗಿ ನೋಡೋದೇ ಇಲ್ಲ. ಕಾಂಗ್ರೆಸ್ ಪಕ್ಷ ಸೇರಿದ ಎಂಟೇ ವರ್ಷದಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಸಿದ್ದರಾಮಯ್ಯ ರಾಜಕೀಯ ಜೀವನ ಅಂತ್ಯವಾಗೋಯಿತು ಅಂತ ಯಾರ್ಯಾರು ಅಂದ್ಕೊಂಡಿದ್ರು ಅವರೆಲ್ಲರಿಗೂ ಕೂಡ ಶಾಕ್ ಆಗತ್ತೆ. ಅದರಲ್ಲೂ ಬಹುಮುಖ್ಯವಾಗಿ ದೇವೇಗೌಡರಿಗೆ. ದೇವೇಗೌಡರು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ ಸಿದ್ದರಾಮಯ್ಯ ಉಚ್ಚಾಟನೆ ಆದ ಜೆ ಡಿ ಎಸ್ನಿಂದ ಇನ್ನೂ ಅವ್ರ ಕತೆ ಮುಗೀತು, ಇನ್ಯಾವ ಕಾರಣಕ್ಕೂ ಮೇಲೆ ಇರೋದಕ್ಕಾಗಲ್ಲ ರಾಜಕೀಯವಾಗಿ ಅಂತಾನೆ ದೇವೇಗೌಡರು ಅಂದ್ಕೊಂಡಿರ್ತಾರೆ. ಆದರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷವನ್ನು ಸೇರಿ ಪಕ್ಷವನ್ನು ಅಧಿಕಾರಕ್ಕೆ ತಂದು ಮುಖ್ಯಮಂತ್ರಿಯಾಗಿ ತಮ್ಮ ವಿರೋಧಿಗಳಿಗೆ ಉತ್ತರವನ್ನು ಕೊಡ್ತಾರೆ. ಕೇವಲ ಒಂದು ಬಾರಿಯಲ್ಲ, ಎರಡು ಬಾರಿ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗುವ ಮೂಲಕ ಐತಿಹಾಸಿಕ ದಾಖಲೆಯನ್ನು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ದೇವರಾಜ ಅರಸ್ ನಂತರ ಸಿದ್ದರಾಮಯ್ಯ ಒಬ್ಬರೇ. ಮೊದಲನೇ ಅವಧಿನಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಅಧಿಕಾರವನ್ನು ಅನುಭವಿಸ್ತಾರೆ. ಈಗ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಈಗಲೂ ಕೂಡ ಅವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ರೀತಿ ಅವರ ಪಕ್ಷದಿಂದ ಉಚ್ಚಾಟನೆಯಾದ ನಾಯಕರ ಪೈಕಿ ಸಿದ್ದರಾಮಯ್ಯ ಮಾತ್ರ ಮೇಲುಗೈ ಸಾಧಿಸಿ ಉಚ್ಚಾಟನೆಗೆ ತಕ್ಕ ಉತ್ತರವನ್ನು ಕೊಟ್ಟು ರಾಜಕೀಯವಾಗಿ ಪ್ರಬಲ ನಾಯಕರಾಗಿ ಬೆಳೆದಂಥವರು. ಉಳಿದೆಲ್ಲ ನಾಯಕರು ರಾಜಕೀಯ ನೇಪಥ್ಯಕ್ಕೆ ಸರಿದು ಬಿಡ್ತಾರೆ. ಆದರೆ ಸಿದ್ದರಾಮಯ್ಯ ಮಾತ್ರ ಅವರ ಜನಪ್ರಿಯತೆಯನ್ನು ಕಾಯ್ದುಕೊಂಡು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ನಾನು ಪ್ರಬಲ ನಾಯಕ ಅನ್ನೋದನ್ನು ಸಾಬೀತುಪಡಿಸ್ತಾರೆ.